ಮಹಿಳೆಯರ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿ ವತಿಯಿಂದ ಕುಶಾಲನಗರದ ಮುಳ್ಳುಸೋಗೆ ವ್ಯಾಪ್ತಿಯ ವಿನಾಯಕ ಬಡಾವಣೆಯ ಅಂಗನವಾಡಿ ಮತ್ತು ಶ್ರೀ ಕಲ್ಕಿ ಮಾನವ ಸೇವಾ ಸಮಿತಿ ಆಶ್ರಯದಲ್ಲಿ ಪೋಷಣ್ ಅಭಿಯಾನ ಯೋಜನೆಯಡಿ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಶ್ರೀ ಕಲ್ಕಿ ಮಾನವ ಸೇವಾ ಸಮಿತಿಯ ಪ್ರಮುಖರಾದ ಇನಿತಾ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ತಾಯಿ ಆರೋಗ್ಯವಾಗಿದ್ದರೆ ಆರೋಗ್ಯವಂತ ಮಗು ಹುಟ್ಟುತ್ತದೆ. ಹಾಗೆಯೇ ಆರೋಗ್ಯವಂತ ಮಗುವಿನ ಮೂಲಕ ಆರೋಗ್ಯವಂತ ಸಮಾಜವು ನಿರ್ಮಾಣವಾಗಲಿದೆ. ಗರ್ಭಿಣಿಯರು ಧನಾತ್ಮಕವಾಗಿ ಉತ್ತಮ ಆಲೋಚನೆ ಹೊಂದಬೇಕು. ಆಗ ಮಗುವಿನ ಮಾನಸಿಕ ಆರೋಗ್ಯವು ಉತ್ತಮವಾಗಿರುತ್ತದೆ. ತಾಯಿಯ ಮನಸ್ಸು ಚಿಂತೆ, ದುಗುಡ, ದುಃಖ, ಹಿಂಸೆಯಿಂದ ಕೂಡಿದ್ದರೆ ಮಗುವಿನ ಮನಸ್ಥಿತಿಯು ಹಾಗೇ ಇರುತ್ತದೆ. ಆದ್ದರಿಂದ ಗರ್ಭಾವಸ್ಥೆಯಲ್ಲಿರುವಾಗ ತಾಯಂದಿರು ಎಚ್ಚರ ವಹಿಸಬೇಕೆಂದು ಸಲಹೆ ನೀಡಿದರು.
ಬೇಕಂತ ನಿಮ್ಮ ಮನೆಯಲ್ಲಿ ಹಿರಿಯರು ಹೇಳಿರ್ತಾರೆ. ಅದಕ್ಕೆ ಪೂರಕವಾದ ಎಕ್ಸಸೈಸ್ಗಳು, ಸುಮ್ಮನೆ ಕೂರದೇ ಇರೋದು, ಸೆಡೆಂಟ್ರಿಕ್ ಆಗಿ ಸುಮ್ಮನೆ ಇದ್ಬಿಡಬಾರ್ದು. ಒಳ್ಳೆಯ ಆಹಾರ, ಒಳ್ಳೆಯ ಆಲೋಚನೆ, ಮತ್ತೆ ಎಷ್ಟು ಸಾಧ್ಯವೋ ಅಷ್ಟು ನಿಮಗೆ ಹಗುರವಾಗಿ ಮಾಡಬಹುದಾದ ಎಲ್ಲ ಕೆಲಸಗಳನ್ನು ಮಾಡಿಕೊಂಡಾಗ ಆ ಮಗು ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ನಿಮ್ಮ ಮನಸ್ಸು ತುಂಬಾ ಖುಷಿಯಾಗಿರುತ್ತೆ ಮತ್ತು ನಿಮಗೆ ಸಹಜವಾದ ಡೆಲಿವರಿ ಕೂಡ ಆಗುತ್ತೆ. ಇವತ್ತು ನಂದು ಒಂದೇ ಒಂದು ಕೋರಿಕೆ, ಇವತ್ತು ನೀವು ಇಲ್ಲಿದ್ದೀರಿ ಅಂದ್ರೆ ಆ ಮಗುವಿಗೆ ಆ ಪುಣ್ಯ ಇದೆ. ಈ ಸೃಷ್ಟಿಗೆ ನೀವು ಕೊಡ್ತಿರುವಂತಹ ಒಂದು ದೊಡ್ಡ ವರ ಅಲ್ವಾ ಆ ಮಗು, ಆ ಮಗುವಿನ ಭಾಗ್ಯ ಅದು ಸಂತೋಷವಾಗಿ ಇರ್ಬೇಕಂತ ಅದು ಪಣ ತೊಟ್ಟಿದೆ ಇವತ್ತು ಕೇಳಿಸ್ಕೊಂಡು ಈ ಮಾತನ್ನೆಲ್ಲ. ಇವತ್ತು ನೀವು ಇದನ್ನ ಕೇಳಿಸ್ಕೊಂಡು ನೀವು ಯಾರೇ ಆಗಿರ್ಲಿ ಇದನ್ನ ದಯವಿಟ್ಟು ಸೀರಿಯಸ್ ಆಗಿ ತಗೊಳ್ಳಿ. ಒಂದು 10 ಪೂರಕವಾದ ಹೇಳಿಕೆಗಳನ್ನ ನೀವು ಮತ್ತೆ ಕೇಳ್ತೀರಿ, ಅದನ್ನ ಹೇಗೆ ಮಾಡಬೇಕು ಹಂತ ಹಂತವಾಗಿ ಅನ್ನೋ ಮಾರ್ಗದರ್ಶನ ನಿಮಗೆ ಸಿಗುತ್ತೆ. ಅದನ್ನು ತೆಗೆದುಕೊಂಡು ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಲ್ಲಿ ಹೇಳುವ ಎಲ್ಲ ವಿಚಾರಗಳನ್ನು ಕೂಡ ಮನನ ಮಾಡ್ಕೊಳ್ತಾ ಇರಿ. ಮನನ ಮಾಡ್ಕೊಳ್ಳೋದಂದ್ರೆ ಕೇಳಿದ್ದನ್ನ ಆಗಾಗ ನೆನಪಿಸ್ಕೊಳ್ಳೋದು, ನೆನಪಿಸ್ಕೊಂಡು ಒಂದು ಉತ್ತಮವಾದ ಮಗುವನ್ನ ಪಡೀರಿ ಅಂತ ಹೇಳ್ತಾ.
ವಿನಾಯಕ ಬಡಾವಣೆಯ ಅಂಗನವಾಡಿ ಕಾರ್ಯಕರ್ತೆ ಪುಟ್ಟಮ್ಮ ಮಾತನಾಡಿ, ಗರ್ಭಿಣಿಯರು ಟಿವಿ ವೀಕ್ಷಣೆಯಿಂದ ದೂರವಿರಬೇಕು. ಅದು ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರಲಿದೆ. ಮಾನಸಿಕ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಗರ್ಭಿಣಿ ಮಹಿಳೆಯರು ಪೌಷ್ಟಿಕ ಆಹಾರ ಸೇವಿಸುವುದು ಅತ್ಯಗತ್ಯವಾಗಿದೆ ಎಂದರು. ಸರ್ಕಾರದಿಂದ ಸಿಗುವ ಸೌಲಭ್ಯದ ಬಗ್ಗೆ ಪುಟ್ಟಮ್ಮ ಮಾಹಿತಿ ಒದಗಿಸಿದರು.
ಸೌಲಭ್ಯಗಳಿದು. ಇದು ಕೂಡ ಭಾಗ್ಯಲಕ್ಷ್ಮಿ ಹೆಣ್ಣು ಮಗುವಿಗೆ, ಮೊದಲನೇ ಮತ್ತು ಎರಡನೇ ಹೆಣ್ಣು ಮಗುವಿಗೆ ಈ ಸೌಲಭ್ಯ ಸಿಗುತ್ತೆ. ಇದು ಮಗು ಹುಟ್ಟಿದ 1 ವರ್ಷ 10 ತಿಂಗಳವರೆಗೆ ಅವಧಿ ಇರುತ್ತದೆ. ಅಲ್ಲಿ ತನಕ ನೀವು ಏನೇನು ಬೇಕು ದೃಢೀಕರಣಗಳು ಅನ್ನೋದನ್ನ ನಮ್ಮಿಂದ ಕೇಳಿ. ಇದಕ್ಕೂ ಕೂಡ SC, ST, Muslim ಕ್ರಿಶ್ಚಿಯನ್ಗೆ ಜಾತಿ ದೃಢೀಕರಣ ಬೇಕು, ಆದಾಯ ದೃಢೀಕರಣ ಬೇಕು, ರೇಷನ್ ಕಾರ್ಡ್ ಬೇಕು, ಮತ್ತೆ ಮಗುವಿನ ಆಧಾರ್ ಕಾರ್ಡು, ತಂದೆ ತಾಯಿ ಆಧಾರ್ ಕಾರ್ಡು, ಎರಡನೇ ಮಗು ಹೋದ್ರೆ ಅದಕ್ಕೆ ಕುಟುಂಬ ಕಲ್ಯಾಣ ಯೋಜನೆ ಆಗಿರುವಂತಹ ದೃಢೀಕರಣ ಕೂಡ ಬೇಕಾಗುತ್ತೆ. ಇದಿಷ್ಟು ನಮ್ಮ ICDS ಇಂದ ಸಿಗುವಂತ ಸೌಲಭ್ಯಗಳು. ಅನುಮಾನ ಇದೆ, ಡೌಟ್ ಇದ್ರೆ ಕೇಳ್ಬೋದು. ಯಾರಿಗಾದ್ರೂ ದುಡ್ಡು ಸಿಕ್ಕಿಲ್ಲ ಅಂದ್ರೆ, ಇನ್ನೊಂದು ದುಡ್ಡು ನಮಗೆ ನಾವು ಏನು ನಿಮ್ಮಲ್ಲಿಂದ ಅಪ್ಲಿಕೇಶನ್ ಎಲ್ಲ ತಗೊಳ್ತೀವಿ, ಅದನ್ನ ನಾವೇ ಮೊಬೈಲಲ್ಲಿ ಮಾಡ್ತೇವೆ. ಅಮೌಂಟ್ ಬರೋದು ನಿಮಗೆ ಮೆಸೇಜ್ ಬಂದಿರುತ್ತೆ, ಅದು ನಿಮಗೆ ಗೊತ್ತಾಗುತ್ತೆ. ನೀವು ನಮಗೆ ಅದನ್ನ ಹೇಳಬೇಕು, ಮೆಸೇಜ್ ಬಂದಿದೆ, ಅಮೌಂಟ್ ಬಂದಿದೆ ಅಂತ. ತುಂಬಾ ಜನ ಇದೊಂದು ಪ್ರಾಬ್ಲಮ್, ಅಮೌಂಟ್ ಬಂದಿಲ್ಲ, ಅಮೌಂಟ್ ಬಂದಿಲ್ಲ ಅಂತ. ಯಾರಿಗೂ ಮಿಸ್ ಆಗೋ ಚಾನ್ಸ್ ಇಲ್ಲ. ಒಂದು ವೇಳೆ ಅಮೌಂಟ್ ಬಂದಿಲ್ಲ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಮ್ಯಾಪಿಂಗ್ ಆಗಿರಲ್ಲ. ಆಗ ನೀವು ಬ್ಯಾಂಕಲ್ಲಿ ಹೋಗಿ ಅದನ್ನ ಮ್ಯಾಪಿಂಗ್ ಮಾಡಿಸ್ಕೋಬೇಕು. ಮ್ಯಾಪಿಂಗ್ ಮಾಡಿಸಿ ಆಧಾರ್ ಕಾರ್ಡ್ ದೃಢೀಕರಣ ಸರಿ ಇದೆ ಅಂದಾಗ ಯಾರಿಗೂ ಮಿಸ್ ಆಗದೆ ಅಮೌಂಟು ನಿಮ್ಮ ಖಾತೆಗೆ ಜಮಾ ಆಗಿರುತ್ತೆ.
ಈ ಸಂದರ್ಭ ಕಾರ್ಯಕರ್ತೆಯರಾದ ಸುಚಿತ್ರಾ, ನೀಲಮ್ಮ ಟಿಎಸ್, ನಾಗರತ್ನ, ಸೌಮ್ಯ, ಸಹಾಯಕಿ ಸರಸ್ವತಿ, ಶ್ರೀ ಕಲ್ಕಿ ಮಾನವ ಸೇವಾ ಸಮಿತಿಯ ಪ್ರಮುಖರಾದ ವಸಂತಿ ಪೊನ್ನಪ್ಪ, ತಾರಾ ಟಿಪ್ಪು, ಕನಕ, ರಾಜಪ್ಪ, ಕುಸುಮ, ದರ್ಶನ್, ಗುಮ್ಮನಕೊಲ್ಲಿಯ ಆಯುಷ್ಮಾನ್ ಆರೋಗ್ಯ ಮಂದಿರದ ಸಮುದಾಯ ಆರೋಗ್ಯಾಧಿಕಾರಿ ಮಮತಾ, ಆಶಾ ಕಾರ್ಯಕರ್ತೆಯರಾದ ಉಷಾಬಾಯಿ ಮತ್ತಿತರರು ಹಾಜರಿದ್ದರು.